Hello my dear friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಇದೇನಿದು ಕೋಳಿ ಕೂಗ್ತಾ ಇದೆಯಲ್ಲ ಪದ್ಮ ಅವ್ರ ಮನೆ ಹತ್ರ ಬೆಂಗಳೂರಲ್ಲಿ ಅಂತ ಅಂದ್ಕೊಬೋದು. ಆ್ಯಕ್ಚುಲಿ ವಾಯ್ಸ್ ಓವರ್ ಕೊಡ್ತಾ ಇರೋದು ನಾನು ಅಮ್ಮನ ಮನೇಲಿ, ಅಮ್ಮ ಮನೆಗೆ ಹಳ್ಳಿಗೆ ಬಂದಿದ್ದೀನಿ. ಸೊ ಹಾಗಾಗಿ ಇಲ್ಲಿ ನೆಟ್ವರ್ಕ್ ಇಶ್ಯೂಸ್ ಇರೋದ್ರಿಂದ ವಿಡಿಯೋ ಅಪ್ಲೋಡ್ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಸಾರಿ. ಮತ್ತು ನನಗೆ ಯಾ ಕರೆಕ್ಟ್ ಟೈಮ್ಗೆ ವಿಡಿಯೋ ಹಾಕೋದಕ್ಕೆ ಕೂಡ ತುಂಬಾ ಕಷ್ಟ ಆಗುತ್ತೆ. ನೀವು ಕೂಡ ಎಲ್ಲ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊತೀನಿ. ಅದರಲ್ಲೂ ಇಷ್ಟು ದೊಡ್ಡ ಮನೆ ಕೆಲಸ ಮಾಡಿಕೊಂಡು ಮತ್ತು ಅದು ಇದು ಕ್ಲೀನಿಂಗು, ಮತ್ತು ಯಾವಾಗಲೂ ಮನೆಯಲ್ಲೇ ಇರ್ತಾರೆ ಮಕ್ಕಳು, ಹಸ್ಬೆಂಡು ಎಲ್ಲ. ಸೊ ತಿಂಡಿ, ಅಡುಗೆ ಇದನ್ನೆಲ್ಲ ಮಾಡಿಕೊಂಡು ನನ್ನ ಫ್ರೀ ಟೈಮಲ್ಲಿ ನಾನು ವಿಡಿಯೋ ಎಡಿಟಿಂಗ್ ಮಾಡಿಕೊಂಡು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅದು ಡೇ ಬೈ ಡೇ ಮ ನೀವಂತೂ ಎವ್ರಿ ಡೇ ಬ್ಲಾಗ್ಸ್ನ ಅಪ್ಲೋಡ್ ಮಾಡಿ ಅಂತ ಕೇಳ್ತಿದ್ದೀರ. ನನಗೆ ಇನ್ ಟೈಮ್ ಅಂದರೆ ನಾನು ಇವಾಗ ಏನು ಟೆನ್ ಓ ಕ್ಲಾಕ್ ಅಪ್ಲೋಡ್ ಮಾಡ್ತಾ ಇರ್ತೀನಲ್ಲ, ಆ ಟೈಮ್ ನನಗೆ ಆಗೋದೇ ಇಲ್ಲ ನಿಜವಾಗ್ಲೂ. ಒಂದೊಂದು ಸಲ ತುಂಬಾ ಟಯರ್ಡ್ ಆಗಿರುತ್ತೆ, ಬೇಗನೆ ನಿದ್ದೆ ಬಂದ್ಬಿಡುತ್ತೆ. ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಡೋದಕ್ಕಾಗೋದೇ ಇಲ್ಲ ನನಗಂತೂ. ಚಿಕ್ಕ ಮನೆ ಆಗಿದ್ದಿದ್ರೆ ಆರಾಮಾಗಿ ಮಾಡಿ ಹಾಕ್ಬಿಡ್ತಾಯಿದ್ದೆ. ಬಟ್ ಸ್ವಲ್ಪ ಕೆಲಸ ಜಾಸ್ತಿ ಆಗ ಆಗಿ ಆಗಿರೋದ್ರಿಂದ ವಾಯ್ಸ್ ಓವರ್ ಇನ್ ಟೈಮ್ಗೆ ಸೇಮ್ ಟೈಮ್ಗೆ ಟೆನ್ ಓ ಕ್ಲಾಕ್ ಹಾಕೋದಕ್ಕೆ ನಂಗೆ ಆಗಲ್ಲ. ಸೊ ಸಾರಿ, ಏನಾದರೂ ನಾನು ಕರೆಕ್ಟ್ ಟೈಮ್ಗೆ ಹಾಕದೆ ನಿಮಗೇನಾದರೂ ಬೇಜಾರು ಮಾಡಿಸಿದ್ರೆ. ನೆಕ್ಸ್ಟ್ ಇವಾಗ ಕುಡಿಯೋದಕ್ಕೆ ನೀರಿರಲಿಲ್ಲ ಫ್ರೆಂಡ್ಸು. ಫ್ರೀ ಫಿಲ್ಟರ್ ಫುಲ್ಲು ಹೋಗ್ಬಿಟ್ಟಿತ್ತು, ನೀರೇ ಫಿಲ್ಟರ್ ಆಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ವೀಡಿಯೋಸ್ ಸರಿಯಾಗಿ ಮಾಡೋಕ್ಕೆ ಹೋಗಲಿಲ್ಲ ನಾನು. ಆಲ್ಮೋಸ್ಟ್ ತ್ರೀ ಡೇಸಿಂದ ನಾನು ಹೇಳ್ತಾನೆ ಇದ್ದೀನಿ ಫಿಲ್ಟರ್ಗೆ ಸರ್ವಿಸ್ ಅವ್ರನ್ನ ಕರೆಸಿ ಅಂತ ಅಂದ್ಬಿಟ್ಟು.
ಯೂಸೇಜ್ ಕಡಿಮೆ ಇದೆ ಅಂದ್ರೆ ಒಂದು ವರ್ಷ ಇಲ್ಲ ಎರಡು ವರ್ಷ ಮೇಡಮ್ ಮ್ಯಾಕ್ಸಿಮಮ್.
ಹ್ಞೂ ಹ್ಞೂ
ಇದ್ರ ಕೆಪಾಸಿಟಿ ಬಂದು ನಾಲ್ಕರಿಂದ ಐದು ಸಾವಿರ ಲೀಟರ್.
ಹ್ಞೂ
ನೀವು ಅಡುಗೆಗೆ ಯೂಸ್ ಮಾಡ್ತೀನಿ ಅಂದ್ರೆ ಒಂದು ಫಿಫ್ಟೀನ್ ಲೀಟರ್ ಹಿಡ್ಕೊಂಡ್ರು ಕೂಡ ನೀವೇ ಕೌಂಟ್ ಹಾಕೊಳ್ಳಿ madam, monthly five hundred litre use ಮಾಡ್ದಂಗೆ ಆಗುತ್ತೆ.
ಹ್ಞೂ ಹ್ಞೂ ಫಿಲ್ಟರು.
ಹ್ಞೂ ಮೇಡಮ್, ಅದಾದರೂ ಅಷ್ಟೇ ಮೇಡಮ್, ಯಾವುದೇ ಫಿಲ್ಟರ್ ತಗೊಂಡ್ರು ಅಷ್ಟೇ ನಿಮಗೆ ಸರ್.
ಏನಾಗಿದೆ ರೀ?
ಇದು ಫಿಲ್ಟರ್ ಚೇಂಜ್.
ಪ್ರತಿ ವರ್ಷ ಮಾರ್ಚ್, ಏಪ್ರಿಲ್, ಮೇ ಈ ತಿಂಗಳಲ್ಲಿ ನಮ್ಮದು ಸರ್ವೀಸು ಬರುತ್ತೆ.
ಮೇಡಮ್, ಸ್ವಲ್ಪ ನೀರು ತುಂಬ ಸಾಫ್ಟ್ನೆಸ್ ಕುಡಿಬಾರ್ದು ಅಷ್ಟೇ.
ಪ್ರತಿ ತಿಂಗಳೂ ಅಷ್ಟೊಂದು ದುಡ್ಡು ಕೊಟ್ಟು ನಾವು
ಸಾಫ್ಟ್ನೆಸ್.
ತುಂಬ ಸಾಫ್ಟ್ ಕುಡಿಬಾರ್ದು ನೀರು.
ರೆಡಿ ಮಾಡಿಸ್ಬೇಕು.
ಹ್ಞೂ.
ಈ ಸಲ ಪರವಾಗಿಲ್ಲ, ಸ್ವಲ್ಪ ಕಡಿಮೆ ಆಯಿತು. ವರ್ಷ ವರ್ಷ ಒಂದು ಏಯ್ಟ್ ತೌಸಂಡ್ವರೆಗೂ ಸರ್ವೀಸ್ ಬರುತ್ತೆ. ವರ್ಷ ವರ್ಷ ನಾ ಇಷ್ಟೊಂದು ಖರ್ಚು ಮಾಡಿ ಸರ್ವಿಸ್ ಮಾಡಿಸ್ಬೇಕಾ, ಇದಕ್ಕಿಂತ ಹೊಸದೇ ತೊಗೊಳೋದು ಬೆಟರ್ ಅಲ್ವಾ ಅಂತ ನಾನು ಇವ್ರ ಹತ್ರ ಎಕ್ಸ್ಪ್ಲೈನ್
ಕರೆಕ್ಟಾಗಿದೆ ಅಲ್ಲ?
ಇದಕ್ಕೂ ಅದಕ್ಕೂ.
ಮಾಡ್ತಾಯಿದ್ದೆ.
ಅಲ್ಲ, ಇಷ್ಟೇ ಕುಡಿಬೇಕು
ಸೊ ವರ್ಷ ವರ್ಷ ಫಿಲ್ಟರ್ನ ಸರ್ವಿಸ್ ಮಾಡಿಸ್ಲೇಬೇಕು ಮ್ಯಾಮ್, ಇಲ್ಲಾಂದರೆ ನೀರು
ಎಷ್ಟಿದೆ?
ಸೆವೆಂಟಿ ನೈನ್.
ಕುಡಿದ್ರೂ ನೋ ಯೂಸ್ ನಿಮಗೆ.
ಸೆವೆಂಟಿ ನೈನ್.
ಸೊ ಸರ್ವಿಸ್ ಮಾಡಿಸಿ ಕುಡಿದ್ರೇ ಒಳ್ಳೆಯದು ಸೊ ಅಂತ ಹೇಳ್ತಾಯಿದ್ರು.
ಇದು
ಇಲ್ಲಿ ಮೋಟರು ಮತ್ತು ಕೆಲವೊಂದು ಐಟಮ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ.
ಇದು ನೀವು ಹಳೇದು ಕುಡಿತೀರ ನೋಡಬೇಕು ಮೇಡಮ್ ನಾನು.
ಈ ವರ್ಷ ನಮಗೆ ಮೋಟರ್ದೆಲ್ಲ ಪ್ರಾಬ್ಲಮ್ ಏನಿಲ್ಲ.
ಇದು ತರ್ಟಿ ಇದೆ, ನಿಮ್ಗೆ ಎಷ್ಟು ನೀರು ಕುಡಿಬಾರ್ದು,
ಇಷ್ಟು ಕುಡಿಬಾರ್ದ?
ಯು ವಿ ಅನ್ನೋದು ಕಂಪಲ್ಸರಿ ಎಲ್ಲ ಫಿಲ್ಟರ್ಗೆ
ತುಂಬ ಸಾಫ್ಟ್ ಆಗುತ್ತೆ.
ಮತ್ತೆ ಇದನ್ನ ಬಿಸಾಕ್
ಇರಲೇಬೇಕು ಅಂತ ಸೊ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು.
ಈ ಕಂಟ್ರೋಲರು ನಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಬೋದು.
ಯು ವಿಯಿಂದನೇ ಈ ಸ್ಟೀಲ್ ಕಾಣ್ತಾ ಇದೆಯಲ್ಲ ಮಧ್ಯದಲ್ಲಿ,
ಮಾಡಿ ಮತ್ತೆ.
ಇದು ಮಾಡ್ತೇನೆ ಮೇಡಮ್.
ಅದೇನೇ ಯು ವಿ. ಅದು ನೀರು ನೀರಲ್ಲಿರುವಂಥ ಬ್ಯಾಕ್ಟೀರಿಯಾನ ಕೊಲ್ಲುತ್ತೆ. ಅದು ಅದಿಲ್ಲ ಅಂದರೆ ನೀವು ಯು ವಿ ಇಲ್ದಿರೋ ಫಿಲ್ಟರು ಅಂದರೆ ನೀರು ಅದು ಬ್ಯಾಕ್ಟೀರಿಯಾನೇ ಕೊಲ್ಲಿಲ್ಲ ಅಂದರೆ ನೀವು ನೀರು ಕುಡಿದ್ರೂ ವೇಸ್ಟು ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅವರು. ಇನ್ನು ಅವರು ಎಲ್ಲ ಸರ್ವಿಸ್ ಮಾಡಿ ಹೊರಟ್ರು. ಮಾ ಕೆಲವೊಬ್ಬರು ತುಂಬಾ ಚೆನ್ನಾಗಿ ಮಾಡ್ತಾರೆ ಸರ್ವಿಸ್. ಆ್ಯಕ್ಚುಲಿ ಇವರು ಹುಬ್ಳಿದವರಂತೆ, ತುಂಬಾ ಚೆನ್ನಾಗಿ ಮಾಡಿದರು. ಕೆಲವೊಬ್ಬರು ಬರ್ತಾರೆ, ಸೊ ಒಬ್ಬೊಬ್ಬರು ಒಂದೊಂದು ರೀತಿ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟಿಂದ ಕಮ್ ಕಂಪ್ನಿ ಕಡೆಯಿಂದ. ಒಬ್ಬೊಬ್ಬರು ಚೆನ್ನಾಗಿ ಮಾಡ್ತಾರೆ, ಕೆಲವರು ಅಷ್ಟೊಂದು ನನಗೆ ಸ್ಯಾಟಿಸ್ಫೈ ಆಗಿರಲ್ಲ, ಆ ಥರ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಅವರು ಹೊರಡ್ತಿದ್ದಂಗೆ ನಾನಿಲ್ಲಿ ಕಿಚನೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಸೊ ಶನಿವಾರ ಮಧ್ಯಾಹ್ನ ಅಡುಗೆ ಗಿಡ್ಗೆ ಎಲ್ಲ ಮಾಡಿದ್ದು ಒರೆಸಿರ್ಲಿಲ್ಲ. ಹಾಗಾಗಿ ಫಸ್ಟ್ ಇವಾಗ ಗ್ರೇಪ್ ಜ್ಯೂಸ್ ಮಾಡೋಣ ಅಂತೇಳ್ಬಿಟ್ಟು ಈವ್ನಿಂಗ್ ಮಕ್ಕಳಿಗೆ ಮಾಡಿಕೊಡ್ತಾಯಿದ್ದೀನಿ. ಬ್ಲ್ಯಾಕ್ ಗ್ರೇಪ್ ಜ್ಯೂಸು ತುಂಬ ಚೆನ್ನಾಗಿರುತ್ತೆ. ಸೊ ಈ ಜ್ಯೂಸು ಮಾಡಿದಾಗೆಲ್ಲ ನನಗೆ ಎಮ್ ಟಿ ಆರ್ ಹೋಟೆಲ್ ನೆನಪಾಗ್ತಾ ಇರುತ್ತೆ. ಅವರು welcome ಡ್ರಿಂಕ್ನ ಫಸ್ಟು ಗ್ರೇಪ್ ಜ್ಯೂಸಿಂದನೇ ಶುರು ಮಾಡ್ತಾರಲ್ವ. ಸೊ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ ಬ್ಲ್ಯಾಕ್ ಗ್ರೇಪ್ ಜ್ಯೂಸು. ನಾವು ಹಾಗೆ ತಿನ್ನೋದಿಲ್ಲ ಬ್ಲ್ಯಾ ಬ್ಲ್ಯಾಕ್ ಗ್ರೇಪ್ ಗ್ರೇಪ್ಸ್ನ. ಸೊ ಜ್ಯೂಸ್ ಮಾಡಿನೇ ಕುಡಿಯೋದು. ಗ್ರೀನ್ ಗ್ರೇಪ್ಸ್ ಆದರೆ ತಿಂತಾ ಇರ್ತಾರೆ ಹುಡುಗರು, ಇದಾದರೆ ಜ್ಯೂಸ್ ಮಾಡಿಕೊಡ್ಲೇಬೇಕು ಯಾವಾಗ್ಲೂ. ಸೊ ಹಾಗಾಗಿ ಇವಾಗ ಮಾಡಿ ಕೊಡ್ತಾಯಿದ್ದೀನಿ. ಈಗ ಸಮ್ಮರ್ ಆಗಿರೋದ್ರಿಂದ ಎವ್ರಿ ಡೇ ಒಂದೊಂದು ಜ್ಯೂಸ್ ಮಾಡ್ತಾನೆ ಇರ್ತೀನಿ. ಆ ಆ ಥರ ಕುಡಿಯೋದ್ರಿಂದ ಸ್ವಲ್ಪ ನೀರು ಬಾಯಾರಿಕೆ ಅನ್ನೋದು ಕಡಿಮೆ ಆಗುತ್ತೆ. ಹಾಗೆ ಎಲ್ತ್ಗೂ ಕೂಡ ಒಳ್ಳೇದಲ್ವ, ನಮ್ಮ ಸ್ಕಿನ್ಗೂ ಒಳ್ಳೆಯದು, ಹಾಗೆ ಎಲ್ತ್ಗೂ ಕೂಡ ಒಳ್ಳೆಯದು. ಪಾತ್ರೆ ನೋಡ್ತಾ ಇರ್ಬೋದು ಎಷ್ಟೊಂದಿದೆ ಅಂತ ಅಂದ್ಬಿಟ್ಟು. ಮಧ್ಯಾಹ್ನದ ಪಾತ್ರೆ ಮತ್ತು ಬೆಳಗ್ಗೆದೊಂದು ಸ್ವಲ್ಪ ತಿಂಡಿ ತಿಂದಿದ್ದ ಪಾತ್ರೆನೂ ಇತ್ತು. ಶನಿವಾರ ಆಗಿದ್ದರಿಂದ ನನಗೆ ಮನೆ ಒರೆಸ್ಕೊಂಡು ಅಡುಗೆ ಮತ್ತು ಪೂಜೆ ಇದೆ ಸರಿ ಹೋಗ್ತಾಯಿತ್ತು. ಹಾಗಾಗಿ ತ ತೊಳೆಯೋಕ್ಕೆ ಹೋಗಿರಲಿಲ್ಲ. ಮತ್ತು ಮಗಳು ಕೂಡ ತೊಳೆದು ಕೊಡ್ತೀನಿ ಅಂತ ಅಂದರು. ಮಂತ್ಲಿ ಇದ್ದಿದ್ದರಿಂದ ರೆಸ್ಟ್ ಮಾಡು ಅಂತ ಹೇಳಿದ್ದೆ. ಅದಕ್ಕೆ ಹಾಗೆ ಜಾಸ್ತಿ ಆಗಿಬಿಟ್ಟಿತ್ತು, ಎಲ್ಲ ವಾಶ್ ಮಾಡಿ ಆಮೇಲೆ ಅಡುಗೆ ಮಾಡೋಣ ಅಂತೇಳಿ ಗ್ಯಾಸು ಎಲ್ಲ ಒರೆಸ್ದೆ. ಅದು ಸರ್ವಿಸ್ ಮಾಡಿದ್ದೆಲ್ಲ ಗಲೀಜಾಗಿತ್ತಲ್ಲ, ಅದಕ್ಕೋಸ್ಕರ ಗ್ಯಾಸ್ ಒರೆಸ್ಕೊಂಡು ಪಾತ್ರೆ ಎಲ್ಲ ತೊಳೆದು ಆಮೇಲೆ ಅಡುಗೆ ಮಾಡಿದೆ. ಸ್ವಲ್ಪ ಲೇಟಾಗೆ ಮಾಡ್ತಿರ್ತೀನಿ ವೀಕೆಂಡ್ ಸ್ಯಾಟರ್ಡೆ ಅಡುಗೆನ. ಏನಾದರೂ ಸ್ನ್ಯಾಕ್ಸ್ ತರ್ತಾ ಇರ್ತಾರೆ, ಇಲ್ಲ ನಾನೇ ಮನೇಲಿ ಏನಾದರೂ ಮಾಡ್ತಾಯಿರ್ತೀನಿ. ಹಾಗಾಗಿ ಊಟ ಮಾಡೋದು ಸ್ವಲ್ಪ ಲೇಟೇ ಶನಿವಾರ. ಅದಕ್ಕೆ ನಾನು ನಿಧಾನಕ್ಕೆ ಅಡುಗೆ ಮಾಡೋದ್ರಿಂದ ಇದೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಅಡುಗೆ ಮಾಡೋಣ ಅಂಥೇಳಿ ಈಗ ಪಾತ್ರೆ ಎಲ್ಲ ವಾಶ್ ಮಾಡಿ, ಸೊ ಶಿಂಕು ಎಲ್ಲ ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ಸೊ ಭಾನುವಾರ ನಮಗೆ ಬೆಳಗ್ಗೆ ಎದ್ದು ಲೇಟಾಗಿ ಎದ್ದರೂ ಈಸಿ ಆಗುತ್ತಲ್ವ, ನೀಟಾಗಿರುತ್ತೆ, ಫ್ರೆಶ್, ಮತ್ತು ಮೈಂಡ್ ಕೂಡ ಫ್ರೆಶ್ ಆಗುತ್ತೆ. ಏನು ಪಾತ್ರೆ ಇಲ್ಲ ಮತ್ತು ಕಿಚನ್ನು ನೀಟಾಗಿತ್ತು ಅಂತಂದರೆ. ಸೊ ಇದಿಷ್ಟು ಪಾತ್ರೆಗಳು <laughs> ಎಷ್ಟೊಂದಿದೆ ನೋಡ್ತಾ ಇರ್ಬೋದು. ಸುಮಾರು ಮುಕ್ಕಾಲು ಗಂಟೆ ತೊಳೆದಿದ್ದೀನಿ, ಅಷ್ಟೊಂದು ಪಾತ್ರೆ ಇತ್ತು. ಸೊ ಪಾತ್ರೆ ಎಲ್ಲ ವಾಶ್ ಮಾಡಿ ಗ್ಯಾಸ್ ಒರೆಸೋಷ್ಟೊತ್ತಿಗೆ ನನ್ನ ಹಸ್ಬೆಂಡು ಶನಿವಾರ, ಪ್ರತಿ ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಮಹಾತ್ಮರ ದೇವಸ್ಥಾನಕ್ಕೆ ಹೋಗ್ತಾರೆ. ಹೋದಾಗ ಅಲ್ಲಿ ಈ ಥರ ಏನು ಚಾಟ್ಸ್ದೆಲ್ಲ ಒಂದು ಶಾಪ್ ನೋಡಿದ್ರಂತೆ. ಅಲ್ಲಿ ಮಂತ್ರಾಲಯದಲ್ಲಿ ಮಾಡ್ತಾರಲ್ವ ಬದನೆಕಾಯಿ ಬೋಂಡ, ಅದು ಇಲ್ಲಿ ಮಾಡ್ತಾಯಿದ್ದಾರೆ ತರಲಾ ಅಂತ ಹೇಳಿದ್ರು. ತೊಗೊಂಬನ್ನಿ ಅಂತ ಹೇಳಿದೆ. ಮಂತ್ರಾಲಯಕ್ಕೆ ಹೋದರೆ ಇದನ್ನು ಮಿಸ್ ಮಾಡೋದೇ ಇಲ್ಲ ನಾವಂತೂ. ದೇವಸ್ಥಾನದ ಹತ್ರ ಅಲ್ಲಿ ರೂಮ್ಸ್ಗೆಲ್ಲ ಹೋಗ್ತೀವಲ್ಲ ಮಂತ್ರಾಲಯದಲ್ಲಿ, ಅಲ್ಲಿ ಈವ್ನಿಂಗ್ ಟೈಮು ಎಷ್ಟೊಂದು ಜನ ಈ ಬ ಬದನೆಕಾಯಿ ಬೋಂಡ ಎಲ್ಲ ಈವ್ನಿಂಗ್ ಸ್ನ್ಯಾಕ್ಸಾಗಿ ಮಾಡ್ತಿರ್ತಾರೆ. ಲಾಸ್ಟ್ ಟೈಮಲ್ಲ ಲಾಸ್ಟ್ ಟೈಮ್ ನನ್ನ ಮಗ ತಿನ್ಕೊ ತಿಂದ್ಬಿಟ್ಟು ಪಾಪ ನಾವೇ ಬಲವಂತ ಮಾಡಿದ್ದು. ನಾವು ಮಂತ್ರಾಲಯ ಹೋಗ್ಬಿಟ್ರೆ ಜಾಸ್ತಿ ಮಸಾಲ ಸೋಡಾ ಅದು ಇದು ಕುಡಿತಾ ಇರ್ತೀವಿ. ಆ ಬಿಸಿಲು ಬಿಸಿಲಿಗೆ ತಡೆಯೋಕ್ಕಾಗದೆ ನನಗಂತೂ ಹೋದಾಗೆಲ್ಲ ಮಿಸ್ಸೇ ಮಾಡ್ಕೊಳ್ಳಲ್ಲ ಮಸಾಲ ಸೋಡಾ ಅದು ಇದು ಜಾಸ್ತಿ ಊಟಕ್ಕಿಂತ ಅದನ್ನು ಆ ಥರದ್ದೆಲ್ಲ ಕುಡಿತಾ ಇರ್ತೀವಿ. ಸೊ ಅದು ಇದು ಏನೇನೋ ತಿಂದ್ಕೊಂಡಿದ್ವಿ. ಅದ್ರ ಜೊತೆಗೆ ಪಂಚಮುಖಿಗೆ ಹೋಗಿ ಅದು ಇದು ಏನೋ ತಿಂದ್ಕೊಂಬಂದಿದ್ವಿ. ಆಮೇಲೆ ಈವ್ನಿಂಗ್ ಟೈಮ್ ಮತ್ತೆ ದರ್ಶನ ಮಾಡೋಕ್ಕೆ ಹೋದಾಗ ಸೊ ದೇವಸ್ಥಾನದ ಮುಂದೆ ಬ ಬದನೆಕಾಯಿ ಬೋಂಡ ತಿಂದ್ಕೊಂಡು ಬಂದ್ವಿ. ನಾವೇ ಬಲವಂತ ಮಾಡಿದ್ವು ಅವ್ನಿಗೆ ತಿನ್ನು ತಿನ್ನು ಅಂತ, ಒಂದೇ ಒಂದು ತಿಂದ. ಸೊ ಅದು ಇದು ತಿಂದು ಡೈಜೆಷನ್ ಆಗಿರಲಿಲ್ಲ ಅವನಿಗೆ. ಮತ್ತು ಈ ಥರದ್ದೆಲ್ಲ ಬೋಂಡ ಬಜ್ಜಿ ಇಷ್ಟ ಆಗಲ್ಲ ಅವನಿಗೆ. ಸೊ ತಿನ್ನಿಸಿದ್ವಿ. ನಾವು ಯಾವಾಗಲೂ ಮಂತ್ರಾಲಯಕ್ಕೆ ಹೋದರೆ ಲಾಂಗ್ ಆಗುತ್ತಂತ ನಮ್ಮ ಕಾರ್ ತಗೊಂಡೋಗೋದಿಲ್ಲ. ಸೊ ವೋಲ್ವೋ ಬಸ್ ಬುಕ್ ಮಾಡ್ಕೊಂಡು ಹೋಗ್ತಿದ್ವಿ. ಇಡೀ ಬಸ್ ತುಂಬ ಅಂದರೆ ಕೂತ್ಕೊಂಡಿದ್ದ ಸೀಟು ಬೆಡ್ಶೀಟು ಎಲ್ಲ ವಾಮಿಟ್ ಮಾಡಿಬಿಟ್ಟಿದ್ದ. ರಾತ್ರಿಯಿಂದ ಬೆ ಬೆಳಗಿನ ಜಾವ ಬೆಂಗ್ಳೂರಿಗೆ ಬರೋವರೆಗೂ ವಾಮಿಟ್ ಆಗ್ಬಿಟ್ಟಿತ್ತು ಅವನಿಗೆ. ಸೊ ಇದು ಯಾವಾಗಲೂ ನೆನಪಾಗ್ತಾನೆ ಇರುತ್ತೆ ಬದನೆಕಾಯಿ ಬೋಂಡ ತಿನ್ನಬೇಕಾದಾಗೆಲ್ಲ ನನ್ನ ಮಗಂದು. ಸೊ ಇನ್ನು ನೆಕ್ಸ್ಟು ಇವಾಗ ಫಿಲ್ಟರೆಲ್ಲ ನಿಂಬೆಹಣ್ಣು ಹಾಕ್ಬಿಟ್ಟು ತೊಳಿತಾ ಇದ್ದೀನಿ. ಆ್ಯಕ್ಚುಲಿ ವಾರಕ್ಕೊಂದ್ಸಲ ಇದನ್ನು ತೆಗ್ದುಬಿಟ್ಟು ಸ್ಟೋರ್ ಮಾಡ್ತೀವಲ್ಲ, ಅದನ್ನು ನಾನು ಸ್ವಲ್ಪ ನಿಂಬೆಹಣ್ಣು ಹಾಕ್ಬಿಟ್ಟು ವಾಶ್ ಮಾಡ್ತಿರ್ತೀನಿ. ಅಟ್ಲೀಸ್ಟು ವಾರ ಆಗಲಿಲ್ಲ ಅಂದರೆ ಹದಿನೈದು ದಿನಕ್ಕೊಂದ್ಸಲನಾದರೂ ವಾಶ್ ಮಾಡ್ತಾಯಿರ್ತೀನಿ. ಸೊ ಈಗ ಸೊ ಸ್ವಲ್ಪ ನಿಂಬೆಹಣ್ಣಿನ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ತಗೊಂಡು ಉಜ್ಜಿ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ.
ಒಂದಿನ ಅಡುಗೆ ಮನೇಲಿ ನೀರಿಲ್ಲ ಅಂತಂದರೆ ಅಡುಗೆ ಮಾಡೋದಕ್ಕೆ, ಕುಡಿಯೋದಕ್ಕೆ ಎಷ್ಟು ಕಷ್ಟ ಆಗುತ್ತಲ್ವ. ಅದೇ ಫಿಲ್ಟರ್ ಇದ್ರಂತೂ ಎಷ್ಟು ನೀರು ಯೂಸ್ ಮಾಡಿದ್ದೀವಿ ಅಂತಲೂ ಗೊತ್ತಾಗಲ್ಲ. ಅಷ್ಟು ನೀರನ್ನ ಕುಡಿತಾ ಇರ್ತೀವಿ, ಅಡುಗೆ ಮಾಡ್ತಾ ಇರ್ತೀವಿ. ಅದೇ ಇಲ್ಲದೆ ಇರೋವಾಗ ಒಂದೊಂದು ಲೋಟನೂ ಕೌಂಟ್ ಆಗ್ತಾ ಇರುತ್ತಲ್ವ. ಸೊ ಅದೇ ಇದ್ದಾಗ ಯಾವುದ್ರ ಬೆಲೆ ಗೊತ್ತಾಗಲ್ಲ, ಇಲ್ಲದೆ ಇರುವಾಗಲೇ ಎಲ್ಲ ಗೊತ್ತಾಗೋದು ಅಂತ ಹೇಳ್ತಾರಲ್ವ, ಹಾಗೆ. ತುಂಬಾ ಡಿಸ್ಟರ್ಬೆನ್ಸ್ ಆಗಿರ್ಬೋದು ಊರಲ್ಲಿ, ಅಡ್ಜಸ್ಟ್ ಮಾಡ್ಕೊತೀರಂತ ಅಂದ್ಕೊತೀನಿ. ಸೊ ಇಲ್ಲಿ ಬಂದಾಗ ಎಷ್ಟೊಂದು ದಿನ ಲಾಂಗ್ ಗ್ಯಾಪ್ ಆಗುತ್ತೆ ವೀಡಿಯೋ. ನಿಮಗೆ ಕೆಲವರು ತುಂಬಾ ಇಷ್ಟಪಡ್ತಿರ್ತೀರ, ಅಂಥವ್ರಿಗೆ ಬೇಜಾರಾಗುತ್ತೆ ಅಂತ ನಾನು ಹೇಗೋ ಕಷ್ಟಪಟ್ಕೊಂಡು <laughs> ಮಾಡ್ತಾಯಿದ್ದೀನಿ. ನಂಗೆ ನಿಜವಾಗ್ಲೂ ಊರಿಗೆ ಬಂದರೆ ವೀಡಿಯೋ ಮಾಡಬೇಕು ಮತ್ತು ವಾಯ್ಸ್ ಓವರ್ ಕೊಡಬೇಕು, ಎಡಿಟಿಂಗ್ ಮಾಡಬೇಕು ಅನ್ನೋದು ಸ್ವಲ್ಪನೂ ಇಷ್ಟ ಇರಲ್ಲ. ಎಲ್ಲರ ಜೊತೆ ನಂಗೆ ಟೈಮ್ ಸ್ಪೆಂಡ್ ಮಾಡೋದೇ ತುಂಬಾ ಖುಷಿ ಇಷ್ಟ ಆಗುತ್ತೆ. ಸೊ ಎಷ್ಟೊಂದು ಜನ ಇಷ್ಟಪಡೋರು ತೋ ಸುಮ್ಮ ಮಿಸ್ ಮಾಡ್ಕೊತಾರೆ ಅಂಥೇಳಿ ವೀಡಿಯೋನ ಕಷ್ಟಪಟ್ಟು ಅಜ್ಜಿ ಮನೇಲಿ ಕೂತ್ಕೊಂಡು ವೀಡಿಯೋಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಡಿಸ್ಟರ್ಬೆನ್ಸ್ ಆಗಿದ್ರೆ ಸಾರಿ ಸಾರಿ. ಹಾಗೆ ನೆಕ್ಸ್ಟ್ ಇವಾಗ ಫಿಲ್ಟರೆಲ್ಲ ತೊಳೆದು ಅದಾದಮೇಲೆ ಫಿಲ್ಟರ್ನು ಎಲ್ಲ ಒರೆಸ್ಕೊಂಡು ಇವಾಗ ಡೋರು ಕೂಡ ಎಲ್ಲ ಒರೆಸ್ಕೊಂಡು ಈಗ ಫಿಲ್ಟರ್ನ ಫಿಕ್ಸ್ ಮಾಡ್ತಾಯಿದ್ದೀನಿ. ಈ ಮನೆ ಕೆಲಸಗಳಿಗೆ ನೆವರ್ ಎಂಡಿಂಗ್ ಅಲ್ವಾ. ಒಂದಾದ ತಕ್ಷಣ ಒಂದು, ಒಂದಾದ ತಕ್ಷಣ ಒಂದು, ಒಂದಾದ ತಕ್ಷಣ ಒಂದು ಕೆಲಸಗಳಿದ್ದೇ ಇರುತ್ತೆ. ನಾವಾಗಿ ನಾವು ಸುಮ್ಮನೆ ಕೂತ್ಕೋಬೇಕು, ಹೋಗು ಯಾರು ಮಾಡ್ತಾರೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ರೆ ಮಾಡ್ತಾನೇ ಇರಬೇಕು, ಅಷ್ಟೊಂದು ಕೆಲಸಗಳು ಅಲ್ವಾ. ಎಲ್ಲ ಗೃಹಿಣಿ ಗೃಹಿಣಿಯರಿಗೂ ಇದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಎಷ್ಟು ಮಾಡಿದ್ರೂ ಮುಗಿಯೋದಿಲ್ಲ, ರಾತ್ರಿ ಮಲಗೋ ತನಕ ಮಾಡಿದ್ರೂ ಕೆಲಸಗಳಂತೂ ಮುಗಿಯೋದೇ ಇಲ್ಲ. ಸೊ ಈಗ ಫಿಲ್ಟರೆಲ್ಲ ಫಿಕ್ಸ್ ಮಾಡಿದೆ, ಅದಾದಮೇಲೆ ಎಲ್ಲ ಒಂದು ಬಟ್ಟೆ ತೊಗೊಂಡು ಒರೆಸ್ತಾ ಇದ್ದೀನಿ.
ಸೊ ಇವಾಗ ಗ್ಯಾಸೆಲ್ಲ ಒರೆಸ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಫಸ್ಟು ಈ ಮಿಕ್ಸಿಗಳೆಲ್ಲ ತೆಗ್ದಿರ್ತೀನಲ್ವ, ಬ್ಲೆಂಡರ್ ಜಾರು, ಮಿಕ್ಸಿ, ಸೊ ಅವನ್ನೆಲ್ಲ ಒರೆಸಿಟ್ಟು ಅದಾದಮೇಲೆ ಗ್ಯಾಸ್ ಒರೆಸ್ಕೊತೀನಿ. ಪ್ರತಿದಿನ ಮಿಕ್ಸಿ ಯೂಸ್ ಮಾಡಿದಾಗೆಲ್ಲ ಒರೆಸಿ ಆವಾಗಿಂದ ಆವಾಗಲೇ ಇಟ್ಬಿಡ್ತೀನಿ. ಸೊ ಅದನ್ನು ಪೆಂಡಿಂಗ್ ಇಟ್ಕೊಂಡಿರಲ್ಲ, ಒಂದಿನ ಒರೆಸ್ಕೊಳ್ಬೇಕು ಅನ್ನೋ ರೀತಿ. ಕಿಚನಲ್ಲಿ ಒಂದು ಸ್ವಲ್ಪ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಟೈಮ್ ಕೊಟ್ಟೇ ಕೊಡ್ತೀನಿ. ಅಲ್ಲೂ ಇಲ್ಲೂ ಎಲ್ಲ ಎಲ್ಲೆಲ್ಲಿ ಗಲೀಜು ಕಾಣುತ್ತೋ ಅಲ್ಲೇ ಒರೆಸಿ ಇಟ್ಬಿಡ್ತೀನಿ. ಮನೇಲಿ ಎರಡು ಪ್ಲೇಸು ನೀಟಾಗಿತ್ತಂದರೆ ಇಡೀ ಮನೆ ಕ್ಲೀನಾಗಿರುತ್ತೆ. ಒಂದು ಅಡುಗೆ ಮನೇಲಿ ಗ್ಯಾಸ್ ಕೌಂಟರ್ ಟಾಪು, ಬೆಡ್ರೂಮಲ್ಲಿ ಬೆಡ್ಡು ನೀಟಾಗಿತ್ತಂದರೆ ಇಡೀ ಮನೆ ಕ್ಲೀನಾಗಿರುತ್ತೆ ಅಲ್ವಾ. ಒಂದೊಂದು ಸಲ ನನಗೆ ಅಡುಗೆ ಮನೇಲಿ ಗಲೀಜಾಗಿತ್ತು ಅಂತ ಅಂದ್ಬಿಟ್ರೆ ಅಡುಗೆ ಮಾಡೋದೇ ಇಲ್ಲ. ಫಸ್ಟು ಗ್ಯಾಸ್ ಒರೆಸ್ಕೊಂಡೇ ನಾನು ಆಮೇಲೆ ಅಡುಗೆ ಮಾಡೋದು. ಯಾವಾಗಲಾದರೂ ಮಂಜು ಏನು ಮಾಡ್ತಾಯಿದ್ದೀರಕ್ಕ ಅಂತ ಕೇಳ್ತಿರ್ತಾರೆ. ಸೊ ಆವಾಗ ಗ್ಯಾಸ್ ಒರೆಸ್ತಾ ಇದ್ದೀನಿ ಮಂಜು, ಅಡುಗೆ ಮಾಡಬೇಕು ಅದಕ್ಕೆ ಅಂತ ಅಂತ ಅಂದ್ಬಿಟ್ಟು. ಯಾವಾಗಲೂ ಗ್ಯಾಸ್ ಒರೆಸಿ ನನಗೆ ಅಡುಗೆ ಮಾಡೋದು. ಹಾಗೆ ಅಡುಗೆ ಮಾಡೋಕ್ಕೆ ಹೋಗ್ತಾ ಹೋಯ್ತು ಹೋಯ್ತು ಅಂತಂದರೆ ಕೋಪ ಬರುತ್ತೆ. ಅದಕ್ಕೆ ಯಾವಾಗಲೂ ಗ್ಯಾಸ್ ಒರೆಸಿನೇ ಅಡುಗೆ ಮಾಡೋದು. ಮತ್ತೆ ಗಲೀಜಾಯಿತು ಮತ್ತೆ ಒರೆಸ್ಕೊಳ್ಳೋದು, ಈ ಥರ ಮಾಡ್ತಾಯಿರ್ತೀನಿ ಮಂಜು ಅಂತ ಹೇಳ್ತಾಯಿದ್ದೆ. ಮಂಜು ರೀಸೆಂಟಾಗೆ ಒಂದು ಕಮೆಂಟ್ನ ಕಳಿಸ್ಕೊಟ್ಟಿದ್ರು. ಯಾರೋ ಕಮೆಂಟ್ ಮಾಡಿದ್ರಂತೆ, ನೀವು ಪದ್ಮಾವತಿ ಸ್ತೋತ್ರ ಓದ್ತೀರಲ್ವ, ಪದ್ಮಾವತಿ ನಿಂಬಾಳಲ್ಲಿ ಪರಿಚಯ ಆಗಿದ್ದಾರೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನನ್ನ ಫುಲ್ ನೇಮ್ ಬಂದು ಪದ್ಮಾವತಿನೇ. ಸೊ ನಾನು ಚಾನಲ್ ನೇಮ್ ತುಂಬ ದೊಡ್ಡದಾಗುತ್ತೆ ಅಂತೇಳಿ ಶಾರ್ಟಾಗೆ ಪದ್ಮ ಅಂತ ಇಟ್ಕೊಂಡಿದ್ದೀನಿ. ಪದ್ಮಾವತಿನೇ ನನ್ನ ಹೆಸರು. ಜಾಸ್ತಿ ನಾನು ಪದ್ಮಾವತಿ ಅಂತ ಬಳಸಲ್ಲ, ಜಾಸ್ತಿ ಪದ್ಮ ಅಂತಲೇ ಶಾರ್ಟಾಗಿ ಹೇಳ್ತಾ ಇರ್ತೀನಿ ಎಲ್ಲರಿಗೂ, ಪದ್ಮಾವತಿ ಅಂತ ಹೇಳಲ್ಲ. ಸೊ ಪದ್ಮಾವತಿನೇ ನನ್ನ ಹೆಸರು ಕೂಡ. ನಾನು ನಾಮಕರಣ ಮಾಡಿರೋದು ಶ್ರೀದೇವಿ ಅಂತೆ, ಆದರೆ ನಮ್ಮ ಚಿಕ್ಕಪ್ಪ ಅದು ಬೇಡ ಅಂತ ಅಂದ್ಬಿಟ್ಟು ಪದ್ಮಾವತಿ ಅಂತ ಇಟ್ರಂತೆ. ಸೊ ಆವಾಗಿಂದ ಇದೇ ಫಿಕ್ಸ್ ಆಯಿತು. ಪದ್ಮಾವತಿ ಅಂತ ಹೆಸರಿಟ್ಟು ಬೇರೆಯವ್ರ ಮನೆ ಮನೆ ದೇವ್ರ ಸೊಸೆಯಾಗಿ ಹೋಗಲಿಲ್ಲ, ವೆಂಕಟೇಶ್ವರ ಸ್ವಾಮಿ ಮನೆ ದೇವ್ರ ಸೊಸೆಯಾಗಿಯೇ ಹೋದೆ. ತುಂಬಾ ಖುಷಿ ಇದೆ ನನ್ನ ಈ ಲೈಫಲ್ಲಿ ಈ ಹೆಸರಿಟ್ಕೊಂಡಿದ್ದಕ್ಕೂ ಆ ಮನೆ ದೇವರು ಸೊಸೆಯಾಗಿ ಹೋಗಿದ್ದೀನಿ ಅಂತ ಅಂದ್ಬಿಟ್ಟು. ಹಾಗೆ ಇಲ್ಲಿ ಕ್ಯಾಬಿನೆಟ್ಸ್ ಎಲ್ಲ ಟಚ್ ಮಾಡಿದ್ದೀನಲ್ಲ, ಹಾಗೆ ಒಂದು ಸಲ ಎಲ್ಲ ಒರೆಸ್ಕೊಂಡ್ಬಿಟ್ಟು ಸೊ ಗ್ಯಾಸ್ ಕೌಂಟರ್ ಟಾಪ್ ಎಲ್ಲ ಒರೆಸ್ದೆ.
ನನಗೆ ಮನೆ ಹೇಗಿರುತ್ತೋ ಏನೋ ಗೊತ್ತಿಲ್ಲ, ನನಗಿಷ್ಟ ಆಗೋ ಥರ ಇರಬೇಕು, ಅದಿರಬೇಕು ಇದಿರಬೇಕು ಅಂತ ಅನ್ ಅಲ್ಲ, ಇರೋದನ್ನೇ ನೀಟಾಗಿ ಇಟ್ಕೊಂಡು ಇರಬೇಕು ಅನ್ನೋದು ನನ್ನ ಆಸೆ. ಹಾಗೆ ಇಲ್ಲಿ ಆಬ್ ಕೆಳಗಡೆ ಅನ್ನದ ಅಗಳು ಅದು ಇದು ಹೋಗಿರುತ್ತಲ್ವ, ಆ ಒಂದು ಚಾಕು ತಗೊಂಡು ಎಲ್ಲ ಈಚೆ ತೆಗೆದ್ಬಿಡ್ತೀನಿ. ಇಲ್ಲಾಂದರೆ ಕಾಕ್ರೋಚು ಅದಕ್ಕೆಲ್ಲ ಒಂದು ಫುಡ್ ಆಗುತ್ತಲ್ವ, ಹಾಗಾಗಿ ಎವ್ರಿ ಡೇ ಒಂದು ಚಾಕು ತಗೊಂಡು ಅಲ್ಲಿ ಆಬ್ ಕೆಳಗಡೆ ಏನಾದರೂ ಫುಡ್ಡು ಹೋಗಿ ಸೇರ್ಕೊಂಡಿತ್ತಂದರೆ ಅದನ್ನೆಲ್ಲ ತೆಗೆದ್ಬಿಡ್ತೀನಿ. ನೆಕ್ಸ್ಟ್ ಇವಾಗ ಗ್ಯಾಸ್ ಕೌಂಟರ್ ಟಾಪ್ ಎಲ್ಲ ಒರೆಸ್ಕೊಂಡು ಅದಾದಮೇಲೆ ಶಿಂಕ್ ಕೂಡ ಎಲ್ಲ ಉಜ್ಜಿ ತೊಳೆದ್ಬಿಡ್ತೀನಿ. ಪ್ರತಿದಿನ ಶಿಂಕು, ಪಾತ್ರೆ ತೊಳೆದ್ರೂ ಶಿಂಕ್ ಹತ್ರ ಗಲೀಜಿರಬಾರ್ದು, ಇಲ್ಲಿ ಗ್ಯಾಸು ಕೌಂಟರ್ ಟಾಪ್ ಕೂಡ ಗಲೀಜಿರ್ಬಾರ್ದು. ಎರಡೂ ನೀಟಾಗಿ ತೊಳೆದು ಒಂದು ಸ್ವಲ್ಪ ಬಿಸಿನೀರು ಹಾಕ್ಬಿಡ್ತೀನಿ ಕಿಚನಲ್ಲಿ. ಆವಾಗ ಬ್ಯಾಡ್ ಸ್ಮೆಲ್ ಏನೂ ಇರೋದಿಲ್ಲ ಅಂತ ಅಂದ್ಬಿಟ್ಟು. ಈ ನೀರು ವೇಸ್ಟ್ ನೀರು ಕೆಲವೊಂದು ಸಲ ಸ್ಟೋರ್ ಮಾಡಿ ಏನಕ್ಕಾದರೂ ಅಲ್ಲಿ ತೊಳೆಯೋದಕ್ಕೆ ಇಟ್ಕೊಂಡಿರ್ತೀನಿ, ಒಂದೊಂದು ಸಲ ಸುಮ್ಮನೆ ಹೋಗ್ತಾ ಇರುತ್ತೆ ನೀರು. ವೇಸ್ಟ್ ನೀರು ಹೋಗ್ತಾ ಇರೋ ಪ್ಲೇಸೆಲ್ಲ ಒಂಥರ ಕೊಚ್ಚೆ ರೀತಿ ಸ್ಮೆಲ್ ಬರುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಒಂದು ಮಗ್ ಒಂದು ಕೆಟ್ಟಲ್ಲು ಬಿಸಿನೀರು ಕಾಯಿಸಿ ಹಾಕ್ಬಿಡ್ತೀನಿ. ಬಿಸಿನೀರು ಹಾಕೋದ್ರಿಂದ ಏನು ಅವಾಯ್ಡ್ ಆಗುತ್ತೆ ಬ್ಯಾಡ್ ಸ್ಮೆಲ್ಲು. ಸೊ ಹಾಗಾಗಿ ಸೊ ಗ್ಯಾಸ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿದೆ. ಅದಾದಮೇಲೆ ಲಾಸ್ಟಿಗೆ ಮ್ಯಾಟ್ ಮೇಲಿರೋಂಥ ಕಸ ಎಲ್ಲ ಒದ್ರುಬಿಟ್ಟು ಈಗ ಕಸ ಎಲ್ಲ ಗುಡಿಸಿ ಹಾಕ್ಬಿಟ್ರೆ ಆಯಿತು. ಸ್ವಲ್ಪ ಅಡುಗೆ ಲೇಟಾಗೆ ಒಂದು ಎಂಟೂವರೆಗೆ ಮಾಡ್ತೀನಿ. ಮುದ್ದೆ ಒಂದು ಮಾಡೋದಿತ್ತು ಅಷ್ಟೇನೆ. ಇವತ್ತಿನ ಬ್ಲಾಗ್ ಇದಾಗಿತ್ತು. ನಿಮಗೆ ಏನಾದರೂ ಡಿಸ್ಟರ್ಬೆನ್ಸ್ ಆಗಿದ್ದರೆ ಸಾರಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.